ಮಕ್ಕಳಿಗೆ ಬಾಲ್ಯದಲ್ಲಿ ಸಂಸ್ಕಾರದ ಬೀಜ ಬಿತ್ತಬೇಕಾಗಿದೆ, ಮುಖ್ಯ ಶಿಕ್ಷಕ ವೆಂಕಟೇಶ್ ಅಭಿಪ್ರಾಯ. ಇಂದಿನ ಮಕ್ಕಳಿಗೆ ಬಾಲ್ಯದಲ್ಲಿ ಸಂಸ್ಕಾರದ ಬೀಜವನ್ನು ಬಿತ್ತಬೇಕಿದೆ ಅಂತ ಕಾಟವನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟೇಶ್ ಅವರು ಅಭಿಪ್ರಾಯಪಟ್ಟರು. ಅವರು ತಾಲೂಕಿನ ನೇರಳಗುಂಟೆ ಸಮೀಪದ ಕಾಟವನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಮಕ್ಕಳಲ್ಲಿ ಸಂಸ್ಕಾರ ಮತ್ತು ಸಂಸ್ಕೃತಿಯ ಕೊರತೆ ಎದ್ದು ಕಾಣ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮವು ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕೊಡುವ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋಜಿಸಿರುವುದು ಉತ್ತಮ ಬೆಳವಣಿಗೆ ಅಂತ ಪ್ರಶಂಸಿಸಿದರು. ಈ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಲತಾ ಗೋವಿಂದರಾಜು ಅವರು ಮಕ್ಕಳಿಗೆ ರಾಮಾಯಣದ ಬಗ್ಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಒಂದು ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ಮಕ್ಕಳಿಗೆ ಧ್ಯಾನ ಮತ್ತು ಭಜನೆಗಳನ್ನು ಹೇಳಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಸಹ ಶಿಕ್ಷಕರಾದ ಸಿ ಎಸ್ ಭಾರತಿ, ಶಶಿಕಲಾ, ಸುನೀತಾ ರಾಣಿ, ಅಡಿಗೆ ಸಿಬ್ಬಂದಿ ಬೋರಮ್ಮ, ಪಾಪಮ್ಮ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ರಾಧಲೋಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಮಾಧವ ಜನಾರ್ದನ ವನಮಾಲಾ ಬೃಂದಾವನ ಬಾಲ ವನಮಾಲ ಬೃಂದಾವನ ಬಾಲ ವನಮಾಲ ಬೃಂದಾವನ ಬಾಲ ವನಮಾಲ ಬೃಂದಾವನ ಬಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಮುರಳೀಲೋಲ ನಂದಲಾಲ. ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ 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 ಗಣೇಶ ಶರಣಂ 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 ಶರಣಂ ಗಣೇಶ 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 ಗಣೇಶ ಶರಣಂ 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 ಶರಣಂ ಗಣೇಶ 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 ಗಣೇಶ ಶರಣಂ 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 ಶರಣಂ ಗಣೇಶ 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 ಶರಣಂ ಗಣೇಶ. ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಚರಿ ಯಸ್ಯಾಃ ಪವಿತ್ರಂ ಚರಿತಂ ಯಸ್ಯಾಃ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣಿ.
ಈ ಕಾರ್ಯಕ್ರಮದಲ್ಲಿ ನಮಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ವೆಂಕಟೇಶ್ ಸರ್ ಅವರೇ ಹಾಗೂ ನಮ್ಮ ಹಿರಿಯ ಶಿಕ್ಷಕರಾದಂಥ ವಿಶ್ವನಾಥ್ ಅವರೇ ಹಾಗೂ ಎಲ್ಲ ಪುಟಾಣಿ ಮಕ್ಕಳೇ, ಇದು ಇಡೀ ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಮೊದಲು ಅರ್ಥ ಮಾಡ್ಕೋಬೇಕು. ಒಬ್ಬ ಮನುಷ್ಯ ಅಂದಮೇಲೆ ಸಂಘಜೀವಿ ತಾನೆ. ಒಂದು ಸಂಘಜೀವಿಗಳಂದಮೇಲೆ ನಾವು ಒಬ್ಬರ ಜೊತೆಗೆ ಒಬ್ಬರು ಇರ್ತೀವಿ ಅಂದಮೇಲೆ ನಾವು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ನಾವು ಸಂಸ್ಕಾರ ಇರಬೇಕು ನಮ್ಮಲ್ಲಿ, ನಾವು ಯಾವ ರೀತಿ ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ಬೇಕು ಅನ್ನೋದೊಂದು ಭಾಳ ಮುಖ್ಯ. ಈಗ ಚಿಕ್ಕ ಮಕ್ಕಳು ಇರ್ತಾರೆ, ಇದ್ದಾಗ ಅವೆಲ್ಲ ನಾವು ಹೊರಗಾಟ ಪಡಾಟ ನೋಡಿ ಇದನ್ನು ಸಿನಿಮಾಗಳು ನೋಡಿಬಿಟ್ಟು ಅದನ್ನೇ ಬೆಳೆಸ್ಕೊಂಡು ಹೋಗೋದು. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅನ್ನೋದನ್ನು ನಮ್ಮ ಶ್ರೀ ಶಾರದಾಶ್ರಮದವರು ಬಂದರು. ಭಾಳ ಚೆನ್ನಾಗಿ ನಮ್ಮ ಎಲ್ಲೋ ಇರ್ತಕ್ಕಂಥ ಕಾಡನಹಳ್ಳಿಯಲ್ಲಿ ಬಂದು ಇಲ್ಲಿ ಮಕ್ಕಳಿಗೆ, ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಮುಂದೆ ದೊಡ್ಡರಾಗಲಿ ನೀವೇ ಅವರಿಗೆ ಒಳ್ಳೆಯ ಜ್ಞಾನವನ್ನು ತುಂಬ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾವು ಒಂದು ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ಹೌದಾ? ಯಾಕೆಂದರೆ ನಮಗೆ ಶಾಲೆಯಲ್ಲಿ ಬರ್ತೀವಿ, ಶಾಲೆಗೆ ಹೋಗಿ ಬಂದು ಹೋಗ್ತೀವಿ, ನಮ್ಗೆ ಒಳ್ಳೇದು ಹೇಳೋದು ಯಾರು? ಹಾಂ, ನಮ್ಮ ವ್ಯಕ್ತಿತ್ವ ಅಂದ್ರೆ ಏನು ಅದನ್ನು ಭಾಳ ಚೆನ್ನಾಗಿ ನಮ್ಮ ಸಂಸ್ಕಾರ ಹೆಂಗಿರಬೇಕು, ಸಂಸ್ಕಾರ ಅಂದರೆ ನಾವು ಹೆಂಗಿರ್ಬೇಕು ಅನ್ನೋದನ್ನು ಹೇಳ್ಕೊಡುತ್ತೆ, ವ್ಯಕ್ತಿತ್ವ ಅಂದರೆ ನಾವು ಹೆಂಗೆ ಕಾಣಿಸ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡುತ್ತೆ. ನಮ್ಮ ಒಂದು ಸಂಸ್ಕೃತಿ ನಾವು ಹಿಂದಿನವರೆಲ್ಲ ಹೆಂಗಿದ್ರು.
ಇದನ್ನೆಲ್ಲ ಭಾಳ ಚೆನ್ನಾಗಿ ಈ- ಈಗಿಂದನೇ ನಮ್ಮ ಪುಟಾಣಿ ಮಕ್ಕಳಿಂದಲೂ ಸಹ ಅದು ನೋಡಿ, ಸಣ್ಣ ಮಕ್ಕಳು ಸಹ ಎಷ್ಟು ಚೆನ್ನಾಗಿ ಬಂದು ಕೂತ್ಕೊಂಡಿದ್ದಾರೆ ಅಂದರೆ ಅಲ್ಲಿ ಈ ಶಾರದಾಶ್ರಮದ ಒಂದು ಕಾಣಿಕೆನೇ ಅವರು ಹಂಸಿಯವರಿಗೆ ಇಲ್ಲಿ ಅದು ಅವರು ಇಲ್ಲಿ ಇಷ್ಟು ದೂರ ಬಂದು ನಮಗೆ ಈ ಒಂದು ಜ್ಞಾನವನ್ನು ತುಂಬುತ್ತಾರೆ ಅಂದರೆ ಜಿಯೋ ಶಾರದಾಶ್ರಮದಿಂದ ನಮಗೆ ಅಪಾರವಾದಂಥ ನಮಗೆ ಸೇವೆ ಸೇವೆನೇ ಅನ್ಕೋಬೇಕು. ಅವ್ರದ್ದು ನಮಗೆ ಒಳ್ಳೆಯ ಧರ್ಮವನ್ನು ಕೊಡ್ತಾ ಇದ್ದಾರೆ.